Hi hello ನಮಸ್ಕಾರ ಎಲ್ರಿಗೂ. ನಾ ಹಿಂದೆ ಒಂದು ವಿಡಿಯೋ ಮಾಡಿದೆ, ಫೇಸ್ಬುಕ್ದಾಗ ಬಿಟ್ಟಿದೆ ಕಾಂತಾರ ಬಗ್ಗೆ ಲಾಸ್ಟ್ ಸೀನ್ದು. ಅದು ಮಾಡಬಾರ್ದಿತ್ತು, ತಪ್ಪಾಗಿದೆ ಮಾಡಿದ್ದು. ಅದು ಈಗ ಮಾಡಿದಲ್ಲ, ಅದು ಹಂಗೆ ಹೇಳ್ಬೇಕಂದ್ರ ಯಾವಾಗಂದ್ರ ಒಂದು ಹಾ ಕಾಂತಾರ ಫಸ್ಟ್ ಫಿಲ್ಮ್ ಬಂದಿತ್ತಲ್ಲ ಅವಾಗ ಮಾಡಿದ್ದು. ಚಾಪ್ಟರ್ ಚಾಪ್ಟರ್ ಇಲ್ಲ, ಈಗ ಚಾಪ್ಟರ್ ಒನ್ ಬಂತು. ಮೊದಲು ಮಾಡಿ ಒಂದು ವರ್ಷ ಆಯ್ತು ಈಗ ಅದು ಮಾಡಿದ್ದು. ಈಗ ಪೋಸ್ಟ್ ಮಾಡಿದೆ ನಾವು ಇನ್ಸ್ಟಾಗ್ರಾಮ್ದಾಗ ಇಲ್ಲ, ಫೇಸ್ಬುಕ್ದಾಗ ಪೋಸ್ಟ್ ಮಾಡಿದೆ. ಅದು ಪೋಸ್ಟ್ ಮಾಡಬಾರ್ದಿತ್ತು, ಆದ್ರೆ ತಪ್ಪಾಗ್ಯದ ಅದು. ನಾ ಬಿ ದೇವ್ರಿಗೆ ಪೂಜಿಸ್ತೀನಿ. ನನ್ನಿಂದ ಈಗ ಎದಕ್ ಬಿಟ್ನಿ ಅಂದ್ರೆ ನಾ ಇನ್ಸ್ಟಾಗ್ರಾಮ್ದಾಗ ನೋಡಿದೆ ಎರಡ್ ಮೂರ್ ದಿನ ಎಲ್ಲಾರು ವಿಡಿಯೋ ಬಿಡ್ಲಾತಿದ್ರ ಕಾಂತಾರ ಬಗ್ಗೆ ಮಾಡಿ ಕೇಸಿಂದು. ನಾ ಅದು ಏನ್ ಬಂತೇನು ಯೋಚನೆ ಪಟ್ನ ಪೋಸ್ಟ್ ಮಾಡಿಬಿಟ್ಟೆ. ಆದ್ರ ಅದು ಮಾಡ್ಬಾರ್ದೈತಿ, ಈಗ ಅರಿವಾಗ್ಯದ ನನಗೆ ಏನ್ ತಪ್ಪಾಯ್ತು ಮಾಡಿದ್ದು. ಈಗ ಬೇರೆಯವ್ರು ಮಾಡ್ತಾರ ಅಂತ ಕೇಸಿಂದ ನಾವು ತಪ್ಪು ಮಾಡೋದು ತಪ್ಪಾಗ್ತದ. ಅದಕ್ಕೆ ಎಲ್ರಿಗೂ ದಯವಿಟ್ಟು ಕ್ಷಮೆ ಇರ್ಲಿ ನನಗೂ. ಈಗ ಕಾಂತಾರ ಟೀಮ್ದವ್ರಿಗೆ ಮತ್ತೆ ರಿಷಬ್ ಅಣ್ಣ ಮತ್ತೆ ಸಾರಿ, ತಪ್ಪಾಗ್ಯದ ಅಣ್ಣ ನನ್ನಿಂದ ಮಾಡಿದ್ದು, ಮಾಡಬಾರ್ದಿತ್ತು. ಇನ್ನೊಂದ್ಸಲಿ ತಪ್ಪು ಮಾಡಲ್ಲ. ಯಾರ್ಯಾರಿಗೆ ನನ್ನಿಂದ ನೋವಾಗ್ಯದ ಮತ್ತೆ ಏನ್ ಮಾಡ್ಬೇಕಂದ್ರೆ ತಪ್ಪಾಗ್ಯದ, ಇನ್ನೊಂದ್ಸಲಿ ಮಾಡಲ್ಲ, ಕ್ಷಮೆ ಇರ್ಲಿ.